LLP, limited liability partnership. ಪಾಲುದಾರ ಸಂಸ್ಥೆಯನ್ನು ನಡೆಸಲು ರಿಜಿಸ್ಟರ್ ಆಫ್ ಕಂಪನೀಸ್ನಲ್ಲಿ ಸಂಸ್ಥೆಯನ್ನು ನೋಂದಣಿ ಮಾಡಿಕೊಳ್ಳಲು ಕಡ್ಡಾಯವಾಗಿದೆ. ಸಂಸ್ಥೆಯು ದೈನಂದಿನ ವ್ಯಾಪಾರವನ್ನು ಮಾಡಿಕೊಳ್ಳಲು ವರ್ಕಿಂಗ್ ಪಾರ್ಟ್ನರ್ ಅನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಲಿಮಿಟೆಡ್ ಲಯಬಿಲಿಟಿ ಪಾರ್ಟ್ನರ್ಶಿಪ್ ಕಂಪನಿಯ ಕಾಯ್ದೆ 2013ರ ನಡಿ ರಿಜಿಸ್ಟರ್ ಆಫ್ ಕಂಪನೀಸ್ನಲ್ಲಿ ಕಾಲಕಾಲಕ್ಕೆ ರಿಜಿಸ್ಟರ್ ಮಾಡಿಕೊಳ್ಳಬೇಕಾಗುತ್ತದೆ. ಬುಕ್ಸ್ ಆಫ್ ಅಕೌಂಟ್ಸ್, ಸಂಸ್ಥೆಯ ವ್ಯಾಪಾರದ ಮಾಹಿತಿ ನಿಗದಿತ ಶುಲ್ಕದೊಂದಿಗೆ ಪ್ರತಿ ವರ್ಷ ರಿಜಿಸ್ಟರ್ ಆಫ್ ಕಂಪನೀಸ್ಗೆ ಒದಗಿಸಬೇಕಾಗುತ್ತದೆ. ಸಂಸ್ಥೆಯು ತನ್ನದೇ ಆದ ಸಹಿ ಮತ್ತು ಮುದ್ರೆ, ಸೀಲ್ ಅಂಡ್ ಸೈನ್ ಅನ್ನು ಬಳಸಲು ಅವಕಾಶ ಒದಗಿಸಲಾಗಿದೆ. ಸಂಸ್ಥೆಯು ಕಾಲ ಕಾಲಕ್ಕೆ ರಿಜಿಸ್ಟರ್ ಆಫ್ ಕಂಪನೀಸ್ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ.